ಅಂಗನವಾಡಿಯಲ್ಲಿ ಧೂಮ್. ನಮಸ್ತೆ. ನಾವು ವಾರದಲ್ಲಿ ಮೂರು ದಿನ ಅಂಗನವಾಡಿಗಳಲ್ಲಿ ಮಕ್ಕಳೊಂದಿಗೆ ಸಣ್ಣ ಗುಂಪಿನಲ್ಲಿ ಮಾಡುವ ಚಟುವಟಿಕೆಗಳು ಸೋಮವಾರ, ಬುಧವಾರ, ಶುಕ್ರವಾರ. ನಲವತ್ತೈದು ನಿಮಿಷಗಳ ಚಟುವಟಿಕೆಗಳು. ಅದರಲ್ಲಿ ಹಾಜರಾತಿ, ಪುನರಾವರ್ತನೆ, ಶಿಶುಗೀತೆ ಅಥವಾ ಕತೆ, ಅಂಕಿ ಅಥವಾ ಅಕ್ಷರ ವಾಚನ, ಮನೆ ಕೆಲಸ. ನಾವು ಈಗ ಮಕ್ಕಳೊಂದಿಗೆ ವಾರದಲ್ಲಿ ಮೂರು ದಿನ ಮಾಡುವ ಚಟುವಟಿಕೆಗಳ ಬಗ್ಗೆ ತಿಳಿಯೋಣ. ಬನ್ನಿ, ಸೋಮವಾರ ಮಾಡುವ ಚಟುವಟಿಕೆಗಳ ಬಗ್ಗೆ ತಿಳಿಯೋಣ.
ಹಾಜರಾತಿ. ಮಕ್ಕಳ ಹೆಸರನ್ನು ಕರೆದಾಗ ಮಕ್ಕಳು ತಮ್ಮ ಜಾಗದಲ್ಲಿ ಎದ್ದು ನಿಂತು ಎಸ್ ಮ್ಯಾಮ್ ಎಂದು ಹೇಳಬೇಕು. ಈಗ ಮಕ್ಕಳಿಗೆ ತಮ್ಮ ಜಾಗದಲ್ಲಿ ಜಿಗಿಯುವ ಚಟುವಟಿಕೆಯನ್ನು ಮಾಡಿಸಿ. ನಂತರ ಶುಕ್ರವಾರ ನಾವು ಯಾವ ಯಾವ ಚಟುವಟಿಕೆಗಳನ್ನು ಮಾಡಿದ್ದೇವೆ ಎಂದು ಮಕ್ಕಳೊಂದಿಗೆ ಕೇಳಿ ಚರ್ಚಿಸಿ. ನಂತರ ಮಕ್ಕಳಿಗೆ ಕ್ರಮವಾಗಿ ಜೋಡಿಸುವುದನ್ನು ಕಲಿಸಿ. ಈಗ ಮಕ್ಕಳಿಗೆ ಪೆನ್ಸಿಲಣ್ಣ ಪೆನ್ಸಿಲಣ್ಣ ಶಿಶುಗೀತೆಯನ್ನು ಮಾಡಿಸಿ. ನಂತರ ಮಕ್ಕಳಿಗೆ ಹತ್ತು ವಸ್ತುಗಳ ಸಹಾಯದಿಂದ ಸಂಕಲನ ಮತ್ತು ವ್ಯವಕಲನ ಮಾಡುವುದನ್ನು ಕಲಿಸಿ. ನಂತರ ಮಕ್ಕಳಿಗೆ ಮಣ್ಣಿನಿಂದ ಕುಲ್ಫಿ ಮಾಡುವುದನ್ನು ಕಲಿಸಿ. ಉದಾಹರಣೆಗೆ ಒಂದು ಕಡ್ಡಿಯ ಮೇಲೆ ಕುಲ್ಫಿ ಆಕಾರದಲ್ಲಿ ಮಣ್ಣನ್ನು ಹಚ್ಚಿ, ಈಗ ಅದನ್ನು ಅಲಂಕರಿಸಲು ಮರಳಿನಲ್ಲಿ ಮುಳುಗಿಸಿ. ಈಗ ಅದು ಕುಲ್ಫಿಯ ರೀತಿಯಲ್ಲಿ ಕಾಣುವುದು. ಕೊನೆಯಲ್ಲಿ ಮಕ್ಕಳು ಹಳೆಯ ದಿನಪತ್ರಿಕೆ ಅಥವಾ ಮ್ಯಾಗಝಿನ್ಗಳಿಂದ ಬೇರೆ ಬೇರೆ ವಸ್ತುಗಳ ಚಿತ್ರವನ್ನು ಕಟ್ ಮಾಡಿ ತಂದು ವಸ್ತುಗಳ ಸಹಾಯದಿಂದ ಸಂಕಲನ ಮತ್ತು ವ್ಯವಕಲನದ ಲೆಕ್ಕಗಳನ್ನು ಬಗೆಹರಿಸಿ ತರಲು ಹೋಂವರ್ಕ್ ಅನ್ನು ನೀಡಿ.
ಬುಧವಾರ ಮಾಡುವ ಚಟುವಟಿಕೆಗಳು.
ಹಾಜರಾತಿ. ಸರದಿಯಂತೆ ಮಕ್ಕಳು ತಮ್ಮ ಜಾಗದಲ್ಲಿ ಎದ್ದು ನಿಂತು ನಮಸ್ತೆ ಟೀಚರ್ ಎಂದು ಹೇಳಬೇಕು. ಈಗ ಮಕ್ಕಳಿಗೆ ಒಂಟಿ ಕಾಲಿನ ಜಿಗಿತ ಚಟುವಟಿಕೆಯನ್ನು ಮಾಡಿಸಿ. ನಂತರ ಸೋಮವಾರ ನಾವು ಯಾವ ಯಾವ ಚಟುವಟಿಕೆಗಳನ್ನು ಮಾಡಿದ್ದೇವೆ ಎಂದು ಮಕ್ಕಳೊಂದಿಗೆ ಕೇಳಿ ಚರ್ಚಿಸಿ. ನಂತರ ಮಕ್ಕಳಿಗೆ ಪುಸ್ತಕ ಮಾಡುವುದನ್ನು ಕಲಿಸಿ. ಎಲ್ಲ ಮಕ್ಕಳಿಗೆ ಕಾಗದವನ್ನು ಮಡಚಿ ಪುಸ್ತಕವನ್ನು ಮಾಡಲು ಹೇಳಿ. ಈಗ ಮಕ್ಕಳಿಗೆ ಮನೆಯಿಂದ ತಂದಿರುವ ಚಿತ್ರಗಳ ಕಟಿಂಗ್ ಅನ್ನು ಅಂಟಿಸಿ ಪುಸ್ತಕವನ್ನು ಅಲಂಕರಿಸಲು ಹೇಳಿ. ಈಗ ಅಂಟಿಸಿರುವ ಚಿತ್ರಗಳ ಸಹಾಯದಿಂದ ಒಂದು ಮಗುವಿಗೆ ಕತೆ ಹೇಳಲು ಹೇಳಿ. ಅವಶ್ಯಕತೆ ಇದ್ದಲ್ಲಿ ಮಗುವಿಗೆ ಸಹಾಯ ಮಾಡಿ. ಇದೇ ರೀತಿ ಎಲ್ಲ ಮಕ್ಕಳಿಗೆ ಕತೆಯನ್ನು ಯೋಚಿಸಲು ಪ್ರೋತ್ಸಾಹಿಸಿ. ಈಗ ಒಬ್ಬರು ಇನ್ನೊಬ್ಬರ ಪುಸ್ತಕವನ್ನು ನೋಡಲು ಹೇಳಿ. ಕೊನೆಯಲ್ಲಿ ಹೋಂವರ್ಕ್ ಅನ್ನು ಪರಿಶೀಲಿಸಿ.
ಶುಕ್ರವಾರ ಮಾಡುವ ಚಟುವಟಿಕೆಗಳು.
ಹಾಜರಾತಿ. ಸರದಿಯಂತೆ ಮಕ್ಕಳು ತಮ್ಮ ಜಾಗದಲ್ಲಿ ಎದ್ದು ನಿಂತು ಗುಡ್ ಮಾರ್ನಿಂಗ್ ಮ್ಯಾಮ್ ಎಂದು ಹೇಳಬೇಕು. ಈಗ ಮಕ್ಕಳಿಗೆ ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಜಿಗಿಯುವ ಚಟುವಟಿಕೆಯನ್ನು ಮಾಡಿಸಿ. ನಂತರ ಬುಧವಾರ ನಾವು ಯಾವ ಯಾವ ಚಟುವಟಿಕೆಗಳನ್ನು ಮಾಡಿದ್ದೇವೆ ಎಂದು ಮಕ್ಕಳೊಂದಿಗೆ ಕೇಳಿ ಚರ್ಚಿಸಿ. ನಂತರ ಮಕ್ಕಳೊಂದಿಗೆ ನಮ್ಮ ಶರೀರ ವಿಷಯದ ಬಗ್ಗೆ ಮಾತನಾಡಿ. ಉದಾಹರಣೆಗೆ ಕೈಯಲ್ಲಿ ಎಷ್ಟು ಬೆರಳುಗಳಿವೆ, ಬೆರಳುಗಳಿಗೂ ಹೆಸರು ಇದೆಯೇ, ಕಿರುಬೆರಳು, ಉಂಗುರದ ಬೆರಳು, ಮಧ್ಯದ ಬೆರಳು, ತೋರು ಬೆರಳು, ಹೆಬ್ಬೆರಳು. ಕೈಯಿಂದ ಏನು ಏನು ಮಾಡಬಹುದು, ನಾವು ಕೈಗಳಿಂದ ಏನನ್ನು ಮಾಡಲು ಇಷ್ಟಪಡುತ್ತೇವೆ, ಏನನ್ನು ಮಾಡಲು ಇಷ್ಟಪಡುವುದಿಲ್ಲ, ಕೈಗಳಿಂದ ಯಾವ ಆಟ ಆಡಬಹುದು. ಇದೇ ರೀತಿ ಬೇರೆ ಬೇರೆ ಅಂಗಗಳ ಬಗ್ಗೆಯೂ ಸಹ ಮಕ್ಕಳೊಂದಿಗೆ ಮಾತನಾಡಿ. ನಂತರ ಮಕ್ಕಳಿಗೆ ಐದು ಪುಟ್ಟ ಬೆರಳುಗಳು ಶಿಶುಗೀತೆಯನ್ನು ಮಾಡಿಸಿ. ಈಗ ನೆಲದ ಮೇಲೆ ಮೂರು ನಾಲ್ಕು ವೃತ್ತಗಳನ್ನು ಬಿಡಿಸಿ. ಪ್ರತಿ ವೃತ್ತದಲ್ಲಿ ಎಣಿಸಲು ಚಿತ್ರಗಳನ್ನು ಬಿಡಿಸಿ. ಸಂಖ್ಯೆ ಹೇಳಿದಾಗ ಮಕ್ಕಳು ಸರಿಯಾದ ವೃತ್ತದ ಒಳಗೆ ಜಿಗಿಯುವ ಚಟುವಟಿಕೆಯನ್ನು ಮಾಡಿಸಿ. ಈಗ ಮಕ್ಕಳಿಗೆ ಇಷ್ಟವಿರುವ ಚಿತ್ರವನ್ನು ಬಿಡಿಸಿ ಅದರ ಬಗ್ಗೆ ಬರೆಯಲು ಹೇಳಿ. ಕೊನೆಯಲ್ಲಿ ಮನೆಯಿಂದ ಒಂದು ಕಥೆಯನ್ನು ಕೇಳಿ ಬರಲು ಹೋಂವರ್ಕ್ ಅನ್ನು ನೀಡಿ.
ಮಕ್ಕಳೊಂದಿಗೆ ನಿಮ್ಮ ಚಟುವಟಿಕೆಗಳ ಅನುಭವಗಳನ್ನು ನಮ್ಮೊಂದಿಗೆ ಹಂಚಿಕೊಳ್ಳಿ. ಧನ್ಯವಾದಗಳು.